ಶ್ರೀ ಜಟ್ಟಿಗೇಶ್ವರ ಮತ್ತು ಭದ್ರಮಹಾಂಕಾಳಿ ಸಪರಿವಾರ ಗರಡಿ ದೈವಸ್ಥಾನದ ವಾರ್ಷಿಕ ಹಾಲು ಹಬ್ಬ ಮಹೋತ್ಸವ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಪುರಾಣ ಪ್ರಸಿದ್ಧ ಗುಜ್ಜಾಡಿ ಗ್ರಾಮದ ಶ್ರೀ ಜಟ್ಟಿಗೇಶ್ವರ ಮತ್ತು ಭದ್ರ ಮಹಾಂಕಾಳಿ ಸಪರಿವಾರ ಗರಡಿ ದೈವಸ್ಥಾನದಲ್ಲಿ ವಾರ್ಷಿಕ ಹಾಲು ಹಬ್ಬ ಸೇವೆ ಮತ್ತು ಗೆಂಡ ಸೇವೆ ಹಾಗೂ 8ನೇ ವರ್ಷದ ವಾರ್ಷಿಕ ಮಹೋತ್ಸವ ಕಾರ್ಯಕ್ರಮ ನಾನಾ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅದ್ದೂರಿಯಾಗಿ ಬುಧವಾರ ನಡೆಯಿತು. ವಾರ್ಷಿಕ ಹಾಲು ಹಬ್ಬದ ಅಂಗವಾಗಿ ಶ್ರೀದೇವರಿಗೆ ಹಣ್ಣುಕಾಯಿ ಮಹಾಪೂಜೆ, ಅನ್ನ ಸಂತರ್ಪಣೆ, ದರ್ಶನ ಸೇವೆ, ಗೆಂಡ ಸೇವೆ, ತುಲಾಭಾರ ಸೇವೆ ಜರುಗಿತು. ಪರಿವಾರ ದೈವಗಳಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ದೈವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಬಾಬು ಜೆ ಪೂಜಾರಿ ಉಪ್ಪುಂದ ಅವರು ಮಾತನಾಡಿ, ಕಳೆದ 8 ವರ್ಷಗಳ ಹಿಂದೆ ಅಜೀರ್ಣಾವಸ್ಥೆಯಲ್ಲಿದ್ದ ದೇವಸ್ಥಾನ ಹಂತ ಹಂತವಾಗಿ ಅಭಿವೃದ್ಧಿಗೊಳ್ಳುತ್ತಾ ಬಂದಿದೆ. ಅನ್ನದಾನ ಸೇವೆ ಹಾಗೂ ವಾರ್ಷಿಕವಾಗಿ ನಡೆಯುವ ಹಾಲು ಹಬ್ಬ ಸೇವೆ ಭಕ್ತರು ಮತ್ತು ದಾನಿಗಳ ಸಹಕಾರದಿಂದ ಪ್ರತಿ ಸಂಕ್ರಾಂತಿ ದಿನದಂದು ಅದ್ದೂರಿಯಾಗಿ ನಡೆಸುತ್ತಾ ಬಂದಿದ್ದೇವೆ ಎಂದರು. ಕುಂದಾಪುರ ತಾಲೂಕಿನ ದೈವಸ್ಥಾನದಲ್ಲಿ ಒಂದಾದ ಶ್ರೀ ಜಟ್ಟಿಗೇಶ್ವರ ದೇವರನ್ನ ಮಾತನಾಡುವ ದೇವರು ಎಂದು ಕರೆಯುತ್ತಾರೆ. ಕಷ್ಟ ಕಾಲದಲ್ಲಿ ಹೇಳಿಕೊಂಡ ಹರಕೆಯನ್ನ ಪರಿಹಾರ ಆದ ಮೇಲೆ ದೇವರಿಗೆ ಸಲ್ಲಿಸುವುದು ಇಲ್ಲಿನ ವಿಶೇಷತೆಯಾಗಿದೆ. ವಾರ್ಷಿಕ ಹಾಲು ಹಬ್ಬದ ಪ್ರಯುಕ್ತ ಮಹಾ ಅನ್ನ ಸಂತರ್ಪಣೆ ಜರುಗಿತು. ದೇವಸ್ಥಾನದ ಅಧ್ಯಕ್ಷರಾದ ಬಾಬುಜೆ ಪೂಜಾರಿ ಉಪ್ಪುಂದ, ಕಾರ್ಯದರ್ಶಿ ನರಸಿಂಹ ಪೂಜಾರಿ, ಪಾತ್ರಿಗಳಾದ ನಾರಾಯಣ ಪೂಜಾರಿ ಕೋಡಿ, ನರಸಿಂಹ ಪೂಜಾರಿ ನಾಯಕ್ವಾಡಿ, ಮಂಜು ಪೂಜಾರಿ, ಅರ್ಚಕ ಚಿಕ್ಕಯ್ಯ ಪೂಜಾರಿ, ಪದಾಧಿಕಾರಿಗಳು, ಪಾತ್ರಿಗಳು, ಅರ್ಚಕರು, ಗ್ರಾಮಸ್ಥರು, ನಂಬಿದ ಕುಟುಂಬಸ್ಥರು ಹಾಜರಿದ್ದರು.
ಶ್ರೀ ಜಟ್ಟಿಗೇಶ್ವರ ಗರಡಿಯ ಅಧ್ಯಕ್ಷನಾಗಿ ಸುಮಾರು 8 ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೆ. ಇದು 8ನೇ ವರ್ಷದ ಹಾಲು ಹಬ್ಬದ ವಾರ್ಷಿಕ ಮಹೋತ್ಸವ. ಇವತ್ತು ನಿನ್ನೆ ಕೂಡ ನಾವು ಗಂಡ ಎಲ್ಲ ಧಾರ್ಮಿಕ ಕಾರ್ಯಕ್ರಮವನ್ನು ನಿನ್ನೆ ಮಾಡಿದ್ದೇವೆ. ಇವತ್ತು ಹಾಲು ಹಬ್ಬ ಹಾಗೂ ಸಂಜೆ ಗೆಂಡ ಸೇವೆ ಕಾರ್ಯಕ್ರಮ ಇದೆ. ಈಗಾಗಲೇ ಸುಮಾರು ಒಂದು 3000 ಜನ ಭಕ್ತಾದಿಗಳು ಬಂದು ಇವತ್ತು ಪ್ರಸಾದವನ್ನು ಸ್ವೀಕರಿಸಿಕೊಂಡು, ಅನ್ನ ಪ್ರಸಾದ ಪೂಜೆಯನ್ನು ಕೊಟ್ಟು ಅನ್ನ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಿದ್ದಾರೆ. ಸಂಜೆ ಕೂಡ ಗೆಂಡ ಸೇವೆ ಸುಮಾರು 1500 ಜನ ಬರಲಿಕ್ಕೆ ಸಾಧ್ಯತೆ ಇದೆ. ಇದೆಲ್ಲ ಈ ಗರಡಿ ವಿಶೇಷವಾದ ಮಹಿಮೆ ಉಳ್ಳಂಥ ಗರಡಿ. ಈ ಗರಡಿಯಲ್ಲಿ ಸುಮಾರು 400 ಕುಟುಂಬದವರು ನಂಬಿದವರಿದ್ದಾರೆ. ಸಿರ್ಸಿ, ಸಾಗರ, ಬೈಂದೂರು, ಮತ್ತು ಉಡುಪಿ, ಕುಂದಾಪುರ, ಮಂಗಳೂರು ಹೀಗೆ ಹಲವಾರು ಕುಟುಂಬದವರು ನಂಬಿಕೊಂಡಿದ್ದಾರೆ. ಅವರೆಲ್ಲ ಬಂದು ಇವತ್ತು ಸೇವೆ ಕೊಟ್ಟು ಅನ್ನ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಹಾಗೆ ಎಲ್ಲ ಈ ಸಂಕ್ರಾಂತಿಯ ಶುಭಾಶಯ ಹೇಳ್ತಾ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಂಬಿದಂಥ ಎಲ್ಲ ಭಕ್ತರು ಕೂಡ ಒಳ್ಳೆ ರೀತಿಯ ದೈವಾನುಗ್ರಹ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.
ಮೂಲದಿಂದ ನಾವು ನಂಬಿಕೊಂಡು ಬಂದಿರುವ ಈ ಜಟ್ಗೇಶ್ವರ ಹಾಗೂ ಭದ್ರಮಹಾಂಕಾಳಿ ಕಡರಾಯಿಗುಳಿ ಇವರಿಂದ ನಾವು ಸಾಧಾರಣ ನಮಗೆ ಬುದ್ಧಿ ಬರುವ ತನಕ ನಾವು ಇಲ್ಲಿ ಈ ದೇವರ ಸೇವೆ ಕೊಡ್ತಾ ಇದ್ದೇವೆ. ಆದರೂ ನಾ ದೇವರ ಹತ್ರ ಬೇಡಿದಾಗೆ ನಮಗೆ ಇನ್ನೂವರೆಗೆ ಈ ದೇವರು ಇನ್ನೂ ಬಿಟ್ಟಾಕಲಿಲ್ಲ. ನಾವು ಪ್ರತಿ ಯಾವುದೇ ಸಂಕ್ರಾಂತಿ ದಿನ ಆಗಲಿ, ಆ ವರ್ಷ ಕಾಲಬ್ಬ ಆಗಲಿ, ಯಾವುದು ನಾವು ತಪ್ಪುವುದಿಲ್ಲ. ಈ ದೇವರ ಸೇವೆಗೆ ನಮಗೆ ಅಧ್ಯಕ್ಷರು ಕಾಲ್ ಮಾಡಿ ನಮಗೆ ಇನ್ಫಾರ್ಮೇಷನ್ ಕೊಟ್ಟಾಗ ನಾವು ಎಲ್ಲಿದ್ದರೂ ಬಂದು ಈ ದೇವರ ಸೇವೆ ಮಾಡ್ತಿದ್ವಿ.
ಆಗಿತ್ತು. ಈಗ ಭಾರಿ ಒಳ್ಳೆ ರೀತಿಯಲ್ಲೆಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಕಾರ್ಯಕ್ರಮ ಭಾರಿ ಖುಷಿ ಆಗ್ತಾ ಉಂಟು.
ಮತ್ತು ಭಕ್ತಾದಿಗಳು ಬೇಡಿಕೆ ಏನು ಹೇಳಿಸ್ಕೊಂಡ್ರು ಅದೆಲ್ಲ ನೆರವೇರಿಸಿ ಕೊಡ್ತಾ ಇದ್ದಾರೆ. ಮೊದಲು ಭಾರಿ ಶಿಥಿಲ ಇದ್ದ ಕಟ್ಟಡನ ಈಗ ಇಷ್ಟೆಲ್ಲ ನಮ್ಮ ಬಾಬು ಪೂಜಾರಿಯವರು ಅಧ್ಯಕ್ಷರು ಇಷ್ಟೆಲ್ಲ ಕಾರ್ಯಕ್ರಮನ ನೆರವೇರಿಸಿ ಈಗ ಉತ್ತುಂಗಕ್ಕೆ ಏರಿದೆ. ಇದೇ ರೀತಿ ನಮ್ಮ ಈ ಭದ್ರಮಹಾಂಕಾಳಿ ಮತ್ತು ಜಟ್ಟಿಗೇಶ್ವರ ದೇವಸ್ಥಾನವನ್ನು ಗರಡಿಯನ್ನು ಇನ್ನು ದೇವಸ್ಥಾನ ರೂಪುಗೊಂಡು ಮತ್ತು ಇನ್ನು ಜಾಸ್ತಿ ಜನಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳಿಗೆ ಸಹಕರಿಸಬೇಕು. ಮತ್ತು ವರ್ಷಂಪ್ರತಿ ಊಟದ ಸೇವೆ, ಪ್ರತಿ ಸಂಕ್ರಾಂತಿಗೆ 500 ಜನರಿಗೆ ಊಟ, ಪ್ರತಿ ಮಾರಿ ಜಾತ್ರೆಗೆ 1,000 ಜನ ಹತ್ರ ಊಟ, ಪ್ರತಿ ಸಂಕ್ರಾಂತಿಗೆ ಒಂದು 3,000 ಜನ ಹತ್ರ ಊಟ, ಮತ್ತು ಸಂಜೆ ಗೆಂಡ ಸೇವೆ ಇದೆ. ಪ್ರತಿ ಸಂಕ್ರಾಂತಿಗೂ ಜನಕ್ಕೆಲ್ಲಕ್ಕೂ ಜನ ದಾನಿಗಳು ಕೊಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳಿದ್ದಕ್ಕೆಲ್ಲ ಕೊಡ್ತಾರೆ. ಈಗ
ಒಂದು ಪುಣ್ಯ ಕ್ಷೇತ್ರದ ಬಗ್ಗೆ ಹೇಳುವುದೇನೆಂದರೆ, ನಂದೊಂದು 28 ವರ್ಷ ಆಯಿತು ಇಲ್ಲಿ ನಾನು ಮೊದಲು ಬರ್ತಿರೋದು. 28 ವರ್ಷದಿಂದಿರುವಾಗ ಒಂದು ನನ್ನ ದೈವದಲ್ಲಿ ಒಂದು ಕಳೆ ಇದೆ. ಹೇಗೆಂದರೆ, ನಾನು ಬಿಸ್ನೆಸ್ ಮಾಡುವಾಗ ಫಸ್ಟ್ ಬಂದು ನನ್ನ ದೈವದ ಹತ್ರ ಕೇಳಿ ಪ್ರಸಾದ ತೆಗೆದು ನೋಡಿದ್ದೆ ನನ್ನ ದೈವ ಹತ್ರ ನಾನು ಬಿಸ್ನೆಸ್ ಮಾಡುವಾಗ. ಆವಾಗಿಂದ ನನಗೆ ಸಕ್ಸಸ್ ಆಗಿದೆ. ನಾನೊಂದು ಸಾಧಾರಣ ಒಂದು 18ರಿಂದ 20 ವರ್ಷ ನಾನು ಬಿಸ್ನೆಸ್ ಲೈನಲ್ಲಿ ಇದ್ದಿದ್ದೆ. ನಂಗೆ ಸಂಪೂರ್ಣ ಅನುಗ್ರಹ ನನಗೆ ನನ್ನ ದೇವರಿಂದ ಅನುಗ್ರಹ ಆಗಿದೆ.
ಹೀಗೆ ಮಂಗಳಾರತಿ ಮಾಡಿ ಹೋಗ್ತಿದ್ವಿ. ಆವಾಗ ಈ ದೇವಸ್ಥಾನ ಇಷ್ಟು ದೊಡ್ಡದಿಲ್ಲ ಇತ್ತು. ಒಂದು ಸಣ್ಣ ಸ್ಲ್ಯಾಪಿಂದ ಒಂದು ಸಣ್ಣ ಮಾಡೋ ಥರ ಇದ್ದಿದ್ದು. ಆವಾಗ ಇಲ್ಲಿ ಬಂದ ನಂತರ ನಮ್ಮ ಈ ಬಾಬು ಪೂಜಾರ ಅಧ್ಯಕ್ಷತೆಯಲ್ಲಿ ಅವರೊಂದು ನಮ್ಮ ಕುಟುಂಬದವರಿಗೆಲ್ಲ ಹೇಳಿದರು, ನಮ್ಮ ಕುಟುಂಬದ ಮನೆ ಎಷ್ಟಿದೆ ಎಲ್ಲರಿಗೊಂದು ಒಗ್ಗಟ್ಟು ಮಾಡಿ ಮತ್ತೆ ಈ ದೇವಸ್ಥಾನವನ್ನು ನಾವು ಮಾಡುವ ಅಂತ ಹೇಳಿದರು. ಮಾಡುವಾಗ ಒಂದು ಸಣ್ಣದೊಂದು ದೇವಸ್ಥಾನ ಮಾಡುವ ಅಂತ ಹೇಳಿದರು ಅವರು. ಒಂದು 40 ಲಕ್ಷ ಬಜೆಟಲ್ಲಿ ಮಾಡುವಂತ ಒಂದು ನಕ್ಷೆ ಮಾಡಿದರು ಅವರ ಒಂದು ಅಧ್ಯಕ್ಷತೆಯಲ್ಲಿ. ಮತ್ತು ನಮ್ಮ ಮಾಬಲ ಇವರದೊಂದು ಇದರಿಂದ ನಾವು ಇದು ಮಾಡಿದ್ವಿ.